ನಮಸ್ಕಾರ ವೀಕ್ಷಕರೇ, ಇದು karnatakanews digital. ನಾನು ಸ್ಮಿತಾ ಸತ್ಯಪ್ರಕಾಶ್. ಮಂಡ್ಯ ಜಿಲ್ಲೆಯ madduru ತಾಲೂಕಿನಲ್ಲಿರುವ H K V college ಅಂತ ಹೇಳಿದ್ರೆ ಯಾರಿಗೂ ಗೊತ್ತಿಲ್ಲ ಹೇಳಿ. ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದಂತಹ ಎಚ್ ಕೆ ವೀರಣ್ಣಗೌಡ ಅವರು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಎಂ ಎಚ್ ಚನ್ನೇಗೌಡ ವಿದ್ಯಾನಿಲಯ ಸಂಸ್ಥೆಯನ್ನು ಆರಂಭಿಸಿದ್ರು. ಅಲ್ಲಿಂದ ಇಲ್ಲಿವರೆಗೂ ಸುಮಾರು ಸಾವಿರಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ನೀಡ್ತಾ ಬಂದಿರುವಂತಹ ಈ ಸಂಸ್ಥೆಯು ಇವತ್ತು ಅತಿ ದೊಡ್ಡ ಸಂಸ್ಥೆಯಾಗಿ ಬೆಳೆದು ನಿಂತಿದೆ. ಈ ಕಾಯಕದಲ್ಲಿ ನಿರಂತರವಾಗಿ ತಮ್ಮನ್ನು ತೊಡಗಿಸಿಕೊಂಡಂತಹವರು ಎಚ್ ಕೆ ವೀರಣ್ಣಗೌಡ ಅವರ ಕುಟುಂಬ ಅಂತಲೇ ಹೇಳ್ಬೋದು. ಎಚ್ ಕೆ ವೀರಣ್ಣಗೌಡ ಅವರ ನಂತರ ಅವರ ಪುತ್ರರಾದಂತಹ ಕೆ ಟಿ ಚಂದ್ರು ಅವರ ಬಳಿಕ ಅವರ ಪುತ್ರರಾದಂತಹ ಸಿ ಅಪೂರ್ವ ಚಂದ್ರ ಅವರು ಪ್ರಸ್ತುತ ಕಾಲೇಜಿನ ಕಾರ್ಯದರ್ಶಿಯಾಗಿದ್ದು ಕಾಲೇಜಿನ ಜವಾಬ್ದಾರಿಯನ್ನ ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಕಾಲೇಜಿಗೆ ಅರವತ್ತು ವರ್ಷ ಪೂರೈಸ್ತಾ ಇರುವಂತಹ ಸಂದರ್ಭದಲ್ಲೇ ಕಾಲೇಜಿನ ಕಾರ್ಯದರ್ಶಿಯಾದಂತಹ ಸಿ ಅಪೂರ್ವ ಚಂದ್ರ ಅವರು ಕೂಡ ಅರವತ್ತು ವರ್ಷಗಳನ್ನ ಪೂರೈಸ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅಭಿನಂದನೆಗಳು ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾ ಹಾ ನಮಸ್ತೆ.
ಧನ್ಯವಾದ ಹಾಗೂ ನಮಸ್ಕಾರ.
ಕಾಲೇಜು ಹಾಗೂ ನೀವು ಒಟ್ಟೊಟ್ಟಿಗೆ ಷಷ್ಠಿ ಪೂರ್ತಿಯನ್ನ ಆಚರಿಸ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ ಸರ್ ಈ ಸಂದರ್ಭ ನಿಮ್ಗೆ?
ಒಂದು ರೀತಿಯಲ್ಲಿ ಸಂತೋಷ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಎಚ್ ಕೆ ವೀರಣ್ಣಗೌಡರು ರಾಜಕೀಯವಾಗಿ ಇಳಿಮುಖವಾದಂಥ ಸಂದರ್ಭ. ಆ ಸಂದರ್ಭದಲ್ಲಿ ನಮ್ಮ ತಂದೆ ಕೆ ಟಿ ಚಂದು ಅವರು ಅವರನ್ನು ಕೇಳ್ತಾರೆ, ಯಾಕೆ ನಾವು ಒಂದು ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಬಾರ್ದು ಅಂತ. ಆದರೆ ಹಿಂದಕ್ಕೆ ಒಂದು ಹಾಸ್ಟೆಲ್ ಮಾಡಬೇಕು ಅಂತ ವೀರಣ್ಣಗೌಡರು ಸಂಕಲ್ಪ ಮಾಡಿ ಅವರೇ ಸ್ವಂತ ಜಾಗದಲ್ಲಿ ಕಟ್ಟಡವನ್ನು ನಿರ್ಮಾಣ ಮಾಡಿರ್ತಾರೆ. ಅದನ್ನು ಬಳಸ್ಕೊಂಡು ಒಂದು ಹೈಸ್ಕೂಲನ್ನು ಪ್ರಾರಂಭ ಮಾಡುವಂತಕ್ಕಂಥ ಇರಾದೆಯನ್ನು ವ್ಯಕ್ತಪಡಿಸ್ತಾರೆ. ವೀರಣ್ಣಗೌಡರು ಈ ಮಾತಿಗೆ ಅವರು ಸಹ ಒಪ್ಪಿ ಅವತ್ತು ಜವಾಹರ್ ಪ್ರೌಢಶಾಲೆ ಅಂತ ಒಂದು ಶಾಲೆಯನ್ನು ಸಾವಿರದ ಒಂಬೈನೂರ ಅರವತ್ತೈದು ಮಾರ್ಚಿ ಮೂರನೇ ತಾರೀಕು ಪ್ರಾರಂಭ ಮಾಡ್ತಾರೆ. ಬಹುಶಃ ಮದ್ದೂರಿನ ತಾಲೂಕು ಇತಿಹಾಸದಲ್ಲಿ ಅನುದಾನಕ್ಕೆ ಒಳಪಟ್ಟಂಥ ತಾಲೂಕು ಕೇಂದ್ರದಲ್ಲಿರ್ತಕ್ಕಂಥ ಪ್ರಪ್ರಥಮ ಪ್ರೌಢಶಾಲೆ ಅದು.
ಹ್ಮ್.
ಇವತ್ತು ಅದು ಸಹ ಅರವತ್ತು ವರ್ಷಗಳನ್ನು ಪೂರ್ಣ ಮಾಡಿದೆ. ಒಂದು ಸಂತೋಷ ಏನು ಅಂತಂದರೆ, ಆ ಶಾಲೆ ನಾವು ಹುಟ್ಟಿದ ವರ್ಷವೇ ಪ್ರಾರಂಭ ಆಯಿತು ಅಂತಕ್ಕಂಥದ್ದು ಒಂದು ಕಡೆ ಆದರೆ, ಆ ಶಾಲೆಯಲ್ಲೇ ನಾನು ಅಭ್ಯಾಸ ಮಾಡಿದ್ದೀನಿ ಅಂತಕ್ಕಂಥದ್ದು ಮತ್ತಷ್ಟು ಸಂತೋಷವಾದಂಥ ವಿಚಾರ.
ಹ್ಮ್. ಸಂತೋಷದ ಸಂಗತಿ. ಹಾ
ಆ ನಂತರದಲ್ಲಿ ಅರವತ್ತ ಏಳನೇ ಇಸ್ವಿನಲ್ಲಿ ಕಮಲಾ ನೆಹರು ಬಾಲಿಕಾ ಪ್ರೌಢಶಾಲೆ ಅಂತ madduru ತಾಲೂಕಿನಲ್ಲಿ ವಿದ್ಯಾರ್ಥಿಗೋಸ್ಕರನೇ ಒಂದು ಪ್ರೌಢಶಾಲೆಯನ್ನು madduru ಪಟ್ಟಣದಲ್ಲಿ ಪ್ರಾರಂಭ ಮಾಡ್ತಾರೆ. ಅರವತ್ತೊಂಬತ್ತನೇ ಇಸ್ವಿನಲ್ಲಿ ಕಸ್ತೂರಿಬಾ ಉನ್ನತ ಪ್ರಾಥಮಿಕ ಶಾಲೆ ಅಂತ ಲೀಲಾವತಿ ಬಡಾವಣೆಯಲ್ಲಿ ಸ್ಥಾಪನೆ ಮಾಡ್ತಾರೆ.
ಸಾವಿರದ ಒಂಬೈನೂರ ಎಪ್ಪತ್ತೊಂದು ಎಪ್ಪತ್ತೆರಡನೇ ಸಾಲಿನಲ್ಲಿ H K Veerannagowda P U college, ಅವತ್ತಿಗೆ ಅದು ಅರ್ಜುನಪುರಿ ಜೂನಿಯರ್ ಕಾಲೇಜ್ ಅಂತ ಇರ್ತದೆ. ಕಲೆ ಮತ್ತು ವಾಣಿಜ್ಯ ಮತ್ತು ವಿಜ್ಞಾನ ವಿಭಾಗದಲ್ಲಿ ಅದನ್ನು ಪಿ ಯು ಸಿ ಶಿಕ್ಷಣವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ವೀರಣ್ಣಗೌಡರು ತೀರೋದ ನಂತರ ಎಪ್ಪತ್ತಾರನೇ ಇಸ್ವಿನಲ್ಲಿ ವೀರಣ್ಣಗೌಡರು ತೀರೋಗ್ತಾರೆ. ಆ ನಂತರದಲ್ಲಿ ಎಪ್ಪತ್ತೆಂಟನೇ ಇಸ್ವಿನಲ್ಲಿ ಪದವಿ ಕಾಲೇಜನ್ನು ಪ್ರಾರಂಭ ಮಾಡ್ತಾರೆ. ಆಗ ವೀರಣ್ಣಗೌಡರ ಹೆಸರನ್ನ ಆ ಕಾಲೇಜಿಗೆ ಅರ್ಜುನಪುರಿ ಅಂತ ಇದ್ದದ್ದನ್ನು ಬದಲಾಯಿಸಿ ಎಚ್ ಕೆ ವೀರಣ್ಣಗೌಡ ಕಾಲೇಜು ಅಂತ ಮಾಡ್ತಾರೆ. ಎರಡು ಸಾವಿರದ ಒಂದನೇ ಇಸ್ವಿನಲ್ಲಿ doctor H K Mariyappa convent ಅಂತ ಆಂಗ್ಲ ಮಾಧ್ಯಮದ ಶಾಲೆ, ಅದು ಹೈಯರ್ ಪ್ರೈಮರಿ ಶಾಲೆಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದೆ. ಆ ನಂತರದಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ doctor Shanta Mariyappa public high school ಅಂತ ಈ ಪ್ರೌಢಶಾಲೆಯನ್ನು ಪ್ರಾರಂಭ ಮಾಡ್ತಾ ಇದೆ. ನಮ್ಮಲ್ಲಿ ಒಂದು ವಿದ್ಯಾರ್ಥಿ ಪದವಿ ಪೂರ್ವ ಪ್ರಾಥಮಿಕ ಪೂರ್ವದಿಂದ ಪದವಿಯವರೆಗೆ ಶಿಕ್ಷಣವನ್ನು ಪಡೆಯುವಂಥ ಒಂದು ವ್ಯವಸ್ಥೆಯನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಅದು ಅರವತ್ತು ವರ್ಷಗಳಿಂದ ನಿರಂತರವಾಗಿ ನಮ್ಮ ಸಂಸ್ಥೆ ಸೇವೆಯನ್ನು ಕೊಡ್ತಾ ಬಂದಿದೆ.
Okay sir.
ನಮ್ಮ ತಾತ ಶ್ರೀ ಎಚ್ ಕೆ ವೀರಣ್ಣಗೌಡರ ಕಿರಿಯ ಸಹೋದರ ದೂರದ ಅಮೇರಿಕಕ್ಕೆ ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ವೃತ್ತಿಯನ್ನು ಅರಸ್ಕೊಂಡು ಹೋದಂಥವ್ರು. ಅವರು ಅವರ ಅಣ್ಣನ ನೆರಳಲ್ಲೇ ಬೆಳೆದಂಥವರು. ಅವರು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಅಮೇರಿಕಾದಿಂದ ಪ್ರತಿ ವರ್ಷ ಇಂಡಿಯಾಕ್ಕೆ ಬರ್ತಾಯಿದ್ರು. ನಮ್ಮ ಸಂಸ್ಥೆಯ ಆಗು ಹೋಗುಗಳನ್ನು ನೋಡ್ತಾಯಿದ್ರು. ಅವರು ಅವರ ಅಣ್ಣನ ಈ ಸಂಸ್ಥೆಗೆ ಅತ್ಯಂತ ಹೆಚ್ಚಿನ ಸಹಕಾರವನ್ನು ನೀಡಿದಂಥವರು. ನಮ್ಮ ಸಂಸ್ಥೆಯ ಪೋಷಕರಾದಂಥ ಡಾಕ್ಟರ್ ಎಚ್ ಕೆ ಮರಿಯಪ್ಪನವರು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಇಲ್ಲಿಯವರೆಗೆ ಕೋಟ್ಯಾಂತರ ರೂಪಾಯಿಗಳನ್ನು ನಮ್ಮ ಸಂಸ್ಥೆಗೆ ದಾನವಾಗಿ ನೀಡಿ ಆ ಶಾಲಾ ಕಾಲೇಜುಗಳ ಅಭಿವೃದ್ಧಿಗೆ ಸಹಕಾರ ನೀಡಿದ್ದಾರೆ. ಅವರ ಈ ಸಹಕಾರವನ್ನು ನೋಡಿದಂಥ ನಾವು ಅವರ ಹೆಸರಿನಲ್ಲಿ ಯಾಕೆ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಬಾರ್ದು ಅನ್ನೋ ದೃಷ್ಟಿಯಿಂದ doctor H K Mariyappa convent ಅಂತಕ್ಕಂಥದ್ದನ್ನು ಪ್ರಾರಂಭ ಮಾಡಿದು. ಆ ನಂತರದಲ್ಲಿ ಸಾ ಎರಡು ಸಾವಿರದ ಎಂಟರಲ್ಲಿ ಡಾಕ್ಟರ್ ಎಚ್ ಕೆ ಮರಿಯಪ್ಪನವರ ಧರ್ಮಪತ್ನಿ ಶಾಂತಾ ಮರಿಯಪ್ಪನವರು ಇಹಲೋಕವನ್ನು ತ್ಯಜಿಸಿದರು. ಅವರ ನೆನಪಿನಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಡಾಕ್ಟರ್ ಶಾಂತಾ ಮರಿಯಪ್ಪ ಪಬ್ಲಿಕ್ ಹೈಸ್ಕೂಲ್ನ ಪ್ರಾರಂಭ ಮಾಡಿದ್ರು. ಭಾಳ ಹಿಂದೆ ಕೆಂಗಲ್ ಹನುಮಂತಯ್ಯನವರ ಸಹೋದರ ನಂಜಪ್ಪ ಕೊಟ್ಟಂಥ ದೇಣಿಗೆಯಿಂದ ಏನು ನಾವು ಫೌಂಡೇಶನ್ ವರ್ಕ್ನ ಮುಗಿಸಿದ್ದೋ, ಮರಿಯಪ್ಪನವರ ಸಹಕಾರದಿಂದ ನೆಲ ಅಂತಸ್ತು ಮತ್ತು ಎರಡನೇ ಅಂತಸ್ತನ್ನು ಅವರು ಕಟ್ಟಿಕೊಟ್ರು. ಇತ್ತೀಚೆಗೆ ಅವರ ಮಡದಿಯ ಹೆಸರಿನಲ್ಲಿ ಶಾಂತ ಮರಿಯಪ್ಪ ಸಭಾಂಗಣ ಅಂತ ಸುಮಾರೊಂದು ಇಪ್ಪತ್ತ ಎಂಟು ಲಕ್ಷ ರೂಪಾಯಿಗಳನ್ನ ಖರ್ಚು ಮಾಡಿ ಕಟ್ಟಿಸ್ಕೊಟ್ಟಿದ್ದಾರೆ. ಇವರು ನಮ್ಮ ಸಂಸ್ಥೆಯ ಪೋಷಕರಾಗಿ ನಮಗೆ ಬೆನ್ತಟ್ಟತಕ್ಕಂಥ ಕೆಲಸದ ಜೊತೆಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೇನೆ.
ಈ ನಿಮ್ಮ ಈ ಶಾಲಾ ಈ ಬೆಳೆದು ಬಂದ ಹಾದಿಯಲ್ಲಿ ಶಾಲಾ ವಿದ್ಯಾಸಂಸ್ಥೆಗಳು ಯಾವ್ಯಾವ ಒಂದು ಸವಾಲುಗಳನ್ನ ನೀವು ಸುಮಾರು ಸವಾಲುಗಳನ್ನ ಎದುರಿಸಿರ್ತೀರಿ. ಆ ಥರದ್ದು ಯಾವ್ದಾದ್ರು ಒಂದು ನಿಮ್ಗೆ ತುಂಬಾ ಶಾಲೆ ನಡೆಸೋದಿಕ್ಕೆ ನಮ್ಗೆ ಇಲ್ಲ ಈ ಟೈಮ್ ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಂತ ಯಾವ್ದಾದ್ರು ಒಂದು ಸಂದರ್ಭ ಅನಿಸ್ತಾ ಸರ್ ನಿಮ್ಗೆ?
ವಾಸ್ತವವಾಗಿ ನಿಮ್ಮ ಪ್ರಶ್ನೆಗೆ ನೇರವಾಗಿ ಉತ್ತರ ಕೊಡೋದಾದ್ರೆ, ಇವತ್ತು ಅನುದಾನಿತ ಶಾಲೆಯನ್ನ ಕಾಲೇಜುಗಳನ್ನು ನಡೆಸ್ತಕ್ಕಂಥದ್ದು ಬಹಳ ಕಷ್ಟ.
ಕಷ್ಟ.
ಯಾಕೆ ಅಂತಂದ್ರೆ ಸರ್ಕಾರ ದೃಷ್ಟಿನಲ್ಲಿ ನಾವು ಅನುದಾನಕ್ಕೆ ಒಳಪಟ್ಟವರು ಅಂತಕ್ಕಂಥದ್ದಿದೆ.
ಹ್ಮ್
ಆದರೆ ನಿರಂತರವಾಗಿ ಆಯಾ ಕಾಲಕ್ಕೆ ಬೇಕಾದಂಥ ಉದ್ಯೋಗ ಏನು ಸೃಷ್ಟಿಯಾಗ್ತದೆ, ನಿವೃತ್ತಿಯಿಂದ ಇರ್ಬೋದು, ನಿಧನದಿಂದ ಇರ್ಬೋದು, ಅಥವಾ ರಾಜೀನಾಮೆಯಿಂದ ಇರ್ಬೋದು, ಅವು ಯಾವನು ಕಾಲ ಕಾಲಕ್ಕೆ ತುಂಬಿಕೊಳ್ಳೋಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ ಅಂತಕ್ಕಂಥದ್ದು ಬಹಳ ನೋವಿನ ಸಂಗತಿ.
ಹ್ಮ್
ಸರ್ಕಾರ ನಮಗೆ ಕೊಡ್ತಾ ಇರ್ತಕ್ಕಂಥದ್ದು ಒಂದೇ ಒಂದು ಶಿಕ್ಷಕನ ಶಿಕ್ಷಕರನ್ನ ನೇಮಕ ಮಾಡ್ತಕ್ಕಂಥ ಕೆಲಸವನ್ನು ಮಾತ್ರ ಅದು ಮಾಡ್ತಾ ಇದೆ. ಮಿಕ್ಕೆಲ್ಲ ಮೂಲಭೂತ ಸೌಲಭ್ಯಗಳನ್ನ ನಾವು ಸ್ಥಳೀಯವಾಗಿ ಕ್ರೋಢೀಕರಿಸಿಕೊಂಡು ಮಾಡುವಂತ ಕೆಲಸ.
ಹ್ಮ್
ಆ ಸರ್ಕಾರ ಯಾವತ್ತೂ ಅನುದಾನವನ್ನ ಸ್ಪಷ್ಟವಾಗಿ ಕೊಡದೆ ಹೋದ್ರೆ, ಉಪನ್ಯಾಸಕರಿರ್ಬೋದು, ಶಿಕ್ಷಕರು ಇರ್ಬೋದು, ಅದನ್ನು ಕೊಡದೆ ಹೋದ್ರೆ ಅನುದಾನಿತ ಶಾಲೆಗಳನ್ನ ಕಾಲೇಜುಗಳನ್ನ ನಡೆಸೋದು ತುಂಬಾ ಕಷ್ಟ ಆಗ್ತದೆ. ಜೊತೆಗೆ ನಮ್ಮ ಶಾಲೆ ಕಾಲೇಜುಗಳನ್ನ ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಒಂದೊಂದು ಇಟ್ಟಿಗೆನೂ ಸಹ ಒಂದೊಂದು ಕಥೆಯನ್ನ ಹೇಳ್ತದೆ.
ಹ್ಮ್
ಯಾಕೆಂತಂದ್ರೆ ಒಂದೊಂದು ಇಟ್ಟಿಗೆ ಕಟ್ಟಬೇಕಾದ್ರೆ ಅವತ್ತು ಯಾರ್ಯಾರು ಕೆಲಸ ಮಾಡಿದ್ದಾರೆ ಅವರೆಲ್ಲರ ಶ್ರಮ ಇದೆ. ಒಂದು ಶಾಲೆಯನ್ನ ಮೂಲಭೂತ ಸೌಲಭ್ಯಗಳನ್ನ ಒದಗಿಸ್ಬೇಕು ಅಂತಂದ್ರೆ ಅದು ಸಾಮಾನ್ಯವಾದಂಥ ವಿಚಾರ ಅಲ್ಲ, ಅಥವಾ ಒಬ್ಬರು ಮಾಡ್ತಕ್ಕಂಥ ಕೆಲಸ ಅಲ್ಲ ಅದು. ಅವತ್ತು ನಮ್ಮ ತಂದೆಯೊಟ್ಟಿಗೆ ಕೈ ಜೋಡಿಸಿದಂಥ ಅನೇಕರು ಇದ್ದಾರೆ. ಅವರ ಈ ಸಂದರ್ಭದಲ್ಲಿ ಅವರನ್ನು ನೆನಪುಕೊಳ್ತಕ್ಕಂಥದ್ದು ನನ್ನ ಕರ್ತವ್ಯ ಅಂತ ನಾನು ಭಾವಿಸ್ತೇನೆ. ಬಹುಶಃ ಆ ದೃಷ್ಟಿನಲ್ಲಿ ನೆನೆ ನೆನೆಸ್ಕೊಳ್ಳೋಕ್ಕೆ ಪ್ರಾರಂಭ ಮಾಡಿದ್ರೆ ಎಚ್ ಪಿ ಲಿಂಗಶೆಟ್ಟಿ ಅಂತ ನಮ್ಮ ತಂದೆಯವರ ಸಹ ವರ್ತಿಯಾಗಿದ್ದಂಥವರು, ಅವರು ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿದ್ದಂಥವರು. ಅವರು ನಮಗೆ ಒಂದು ರೀತಿಯಲ್ಲಿ ಶಿಕ್ಷಣ ಸಂಸ್ಥೆಗೆ ಮೂಲಭೂತ ಸೌಲಭ್ಯಕ್ಕೆ ಅವರು ಸಹ ಸಹಕಾರವನ್ನು ನೀಡಿದ್ದಾರೆ. ಗೊರನಹಳ್ಳಿ ಚೇರ್ಮನ್ ಸಿದ್ದೇಗೌಡ ಅಂತ ಅವರು ಸಹ ನಮ್ಮಲ್ಲಿ ಟ್ರೆಸರ್ ಆಗಿ ಕೆಲಸ ಮಾಡಿದಂಥವರು. ಸರ್ವೆ ಅಂಕೈನೂರು ಅಂತ ಸರ್ವೆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿ ನಿವೃತ್ತರಾದ ನಂತರ ನಮ್ಮಲ್ಲಿ ಖಜಾಂಚಿಯಾಗಿ ಕೆಲಸ ಮಾಡಿದಂಥವ್ರು. ಹೀಗೆ ಅನೇಕರು ನಮಗೆ ಜೊತೆ ಜೊತೆಗೆ ನಿಂತು ಕೆಲಸ ಮಾಡಿದಂಥ ನಿದರ್ಶನಗಳಿದ್ದಾವೆ. ಹಾಗೆ ಜೊತೆಗೆ ಇವತ್ತಿನ ಸರ್ಕಾರ ಬದಲಾವಣೆ ಆದಂಥ ಸಂದರ್ಭಗಳಲ್ಲಿ ಶಾಸಕ ಮಿತ್ರರು, ಅನೇಕ ಲೋಕಸಭಾ ಸದಸ್ಯರು, ಶಾಸಕರು ನಮಗೆ ಅನುದಾನವನ್ನ ಕೊಟ್ಟಿದ್ದಾರೆ.
ಹ್ಮ್
ಪ್ರಥಮವಾಗಿ ಅನುದಾನ ಕೊಟ್ಟಂತವರು ಅವತ್ತಿಗೆ ಸಂಸದರಾಗಿದ್ದಂಥ ಅಂಬರೀಶ್ ರವರು.
ಹ್ಮ್
ಅಂಬರೀಶ್ ಅವರು ಐದು ಲಕ್ಷ ಅನುದಾನವನ್ನ ಕೊಟ್ಟರು. ಅದಕ್ಕೂ ಮುಂಚೆ ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆ ಅವರು ಸಹ ಐದು ಲಕ್ಷವನ್ನ ಕೊಟ್ಟರು. ಈ ಸಂದರ್ಭದಲ್ಲಿ ನಾನು ಆ, ಬಹಳ ಮುಖ್ಯವಾಗಿ ನೆನೆಸ್ಕೊಳ್ಬೇಕಾದ್ದು ನಮ್ಮ maddurನ ಶಾಸಕರಾಗಿದ್ದಂಥವ್ರು, ಹಾಗೆ ನಮ್ಮ ಕಾಲೇಜಿನ ಗವರ್ನಿಂಗ್ ಕೌನ್ಸಿಲ್ ಅಧ್ಯಕ್ಷರಾಗಿದ್ದಂಥ ಮಂಚೇಗೌಡರನ್ನ. ಆ ಎಚ್ ಕೆ ವೀರಣ್ಣಗೌಡ ಕಾಲೇಜಿನ ಕಟ್ಟಡ ಏನು ನಾವು ಪ್ರಾರಂಭ ಮಾಡಿದ್ವು, ಅದಕ್ಕೆ ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆಯಿಂದ ಐದು ಲಕ್ಷ ರೂಪಾಯಿಗಳ ಅನುದಾನವನ್ನ ಏನು ಬಂತು, ಅದಕ್ಕೆ ಮೂಲ ಕಾರಣ ಎಂ ಮಂಚೇಗೌಡರು. ಆ ಅನುದಾನದಿಂದ ನಾವು ಕೆಲಸವನ್ನ ಪ್ರಾರಂಭ ಮಾಡಿದ್ವು. ಅಂಬರೀಷ್ ಅವರು ಸಹಕಾರ ಮಾಡಿದ್ರು, ರಾಜಶೇಖರ ಮೂರ್ತಿಯವರು ಸಹಕಾರ ಮಾಡಿದ್ರು, ಇವತ್ತಿನ ಮಂತ್ರಿಯಾಗಿದ್ದಂಥ ಚಲುವರಾಯಸ್ವಾಮಿ ಅವರು ಸಹಕಾರ ಮಾಡಿದ್ರು, ಡಿ ಎಸ್ ವೀರಯ್ಯನವರು ಸಹಕಾರ ಮಾಡಿದ್ರು. ಹೀಗೆ ಅನೇಕರು ಇವತ್ತಿನ ಶಾಸಕರಾಗಿರ್ತಕ್ಕಂಥ ಗೋಳಿಗೌಡರ ಆದಿಯಾಗಿ, ದಿನೇಶ್ ಗೂಳಿಗೌಡರ ಆದಿಯಾಗಿ ಅನೇಕ ಶಾಸಕ ಮಿತ್ರರು ನಮಗೆ ಸಹಕಾರವನ್ನ ಮಾಡಿದ್ರು. ಎಸ್ ಎಂ ಕೃಷ್ಣ ರಾಜ್ಯಸಭಾ ಸದಸ್ಯರಾಗಿದ್ದಂಥವ್ರು ಅವರ ಅನುದಾನದಲ್ಲಿ ಹತ್ತು ಲಕ್ಷ ರೂಪಾಯಿಗಳನ್ನ ಕೊಟ್ಟರು.
ಸರಿ ಸರ್.
M R Sitaram M R Sitaram ಅವರ ವಿಧಾನ ಪರಿಷತ್ ಸದಸ್ಯರು, ಅವರು ಸಹ ಹತ್ತು ಲಕ್ಷ ರೂಪಾಯಿಗಳನ್ನ ಕೊಟ್ಟರು.
ಹ್ಮ್
ಹಾಗೆ ಸೆಂಟ್ರಲ್ ಗೌರ್ಮೆಂಟ್ ಏನು ಯು ಜಿ ಸಿ ಗ್ರ್ಯಾಂಟ್ಸ್ ಇದೆ, ಆ ಗ್ರ್ಯಾಂಟ್ಸ್ನ ಕಾಲಕಾಲಕ್ಕೆ ನಮಗೆ ಲಭ್ಯವಾದಂಥ ಗ್ರ್ಯಾಂಟ್ಸ್ನಲ್ಲಿ ಸಹ ಕಟ್ಟಡಕ್ಕೋಸ್ಕರ ಬಳಸ್ಕೊಂಡಿದ್ದೇವೆ. ಈ ರೀತಿ ಅನೇಕ ವ್ಯಕ್ತಿಗಳ, ಸಂಸ್ಥೆಗಳ ಸಹಕಾರದಿಂದ ಇವತ್ತು ಎಚ್ ಕೆ ವೀರಣ್ಣಗೌಡ ಕಾಲೇಜು ಒಳ್ಳೆ ಸುಶಿತವಾದಂಥ ಒಂದು ಕಟ್ಟಡವನ್ನು ಹೊಂದಿದೆ ಅಂತಕ್ಕಂಥದ್ದು ಅತ್ಯಂತ ಹೆಮ್ಮೆಯ ವಿಚಾರ.
ಹಾ ಸರ್, ಹಾಗಾದ್ರೆ ನಿಮ್ಮ ಈ ಶಿಕ್ಷಣ ಸಂಸ್ಥೆಗಳ ಅಡಿಯಲ್ಲಿ ಎಷ್ಟು ಶಾಲಾ ಶಾಲೆಗಳು ನಡೀತಾ ಇದೆ ಪ್ರಸ್ತುತ?
ಪ್ರಸ್ತುತ ಪ್ರಾಥಮಿಕ ಪೂರ್ವ ಶಿಕ್ಷಣದ ಒಂದು ಸಂಸ್ಥೆ ಇದೆ, ತಾಯಮ್ಮ ವೀರಣ್ಣಗೌಡ ಶಿಶುವಿಹಾರ ಅಂತ. ಅದು ಪ್ರೀ ನರ್ಸರಿ ಶಾಲೆ ಇದೆ. ಅದು ಇಂಗ್ಲಿಷ್ ಮತ್ತು ಕನ್ನಡ ಎರಡರಲ್ಲೂ ಸಹ ಇದೆ. ಆ ನಂತರದಲ್ಲಿ ಎರಡು ಪ್ರಾಥಮಿಕ ಶಾಲೆ ಇದೆ.
ಹ್ಮ್
ಒಂದು ಕಸ್ತೂರಿಬಾ ಉನ್ನತ ಪ್ರಾಥಮಿಕ ಶಾಲೆ ಅಂತಕ್ಕಂಥದ್ದು ಕನ್ನಡ ಮಾಧ್ಯಮ ಶಾಲೆ, ಇನ್ನೊಂದು doctor H K Mariyappa convent ಅಂತಕ್ಕಂಥದ್ದು ಹಿರಿಯ ಪ್ರಾಥಮಿಕ ಶಾಲೆ, ಅದು ಅದು ಇಂಗ್ಲಿಷ್ ಮೀಡಿಯಂನಲ್ಲಿದೆ. ಆಮೇಲೆ ಈ ಮೂರು ಹೈಸ್ಕೂಲ್ಗಳಿದ್ದಾವೆ. ಒಂದು ಕಮಲಾ ನೆಹರು ಬಾಲಿಕಾ ಪ್ರೌಢಶಾಲೆ, ಜವಾಹರ್ ಪ್ರೌಢಶಾಲೆ, ಹಾಗೆ doctor Shanta Mariyappa public high school, ಈ ಮೂರು ಪ್ರೌಢಶಾಲೆಗಳು. ಆಮೇಲೆ ಎಚ್ ಕೆ ವೀರಣ್ಣಗೌಡ ಪದವಿ ಪೂರ್ವ ಕಾಲೇಜು, ಅದು ಕಲೆ, ವಿಜ್ಞಾನ ಮತ್ತು ವಾಣಿಜ್ಯ ಮೂರು ವಿಭಾಗಗಳಲ್ಲೂ ಸಹ ಇದೆ. ಅನಂತರದಲ್ಲಿ degree college H K Veerannagowda ಪದವಿ ಕಾಲೇಜಿನಲ್ಲಿ ಆರ್ಟ್ಸ್ ಮತ್ತು ಕಾಮರ್ಸ್ ವಿಭಾಗದಲ್ಲಿ ನಾವು ಪದವಿಯನ್ನು ವಿದ್ಯಾಭ್ಯಾಸ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಲಾ ಕಾಲೇಜು ಮತ್ತು ಪ್ಯಾರಾಮೆಡಿಕಲ್ ಕಾಲೇಜುಗಳನ್ನ ಪ್ರಾರಂಭ ಮಾಡೋ ದೃಷ್ಟಿಯಲ್ಲಿ ಈಗಾಗಲೇ ಸರ್ಕಾರ ಮಟ್ಟದಲ್ಲಿ ಅದನ್ನು ನಾವು ಪ್ರಸ್ತಾವನೆ ಸಲ್ಲಿಸಿ ಈಗಾಗಲೇ ಒಂದು ಹಂತಕ್ಕೆ ನಾವು ಮುಟ್ಟಿದ್ದೀವಿ ಅಂತಕ್ಕಂಥದ್ದು ನಮಗೆ ಒಂದು ಹೆಮ್ಮೆಯ ವಿಚಾರ.
ಸರ್, ಈಗ ಪ್ರಸ್ತುತ ಹಲವಾರು ಖಾಸಗಿ ಶಾಲೆಗಳ ಒಂದು ಪೈಪೋಟಿಯ ನಡುವೆನೂ ಕೂಡ ನೀವು ಕನ್ನಡ ಮಾಧ್ಯಮ ಶಾಲೆಗಳನ್ನ ನಡೆಸ್ತಾ ಇದ್ದೀರಿ ಅಂತ ಹೇಳಿದ್ರಿ. ಹಾಗಾದ್ರೆ ಈ ಪೈಪೋಟಿ ನಡುವೆ ಆ ಕನ್ನಡ ಮಾಧ್ಯಮ ಶಾಲೆಗಳಿಗೆ ಮಕ್ಕಳು ಬರ್ತಾ ಇದ್ದಾರಾ ಅಥವಾ ಅವರ ಒಂದು ರೆಸ್ಪಾನ್ಸ್ ಹೇಗಿದೆ ಸರ್?
ಒಂದು ರೀತಿಯಲ್ಲಿ ಈ ಇವತ್ತು ಕನ್ನಡ ಮಾಧ್ಯಮದ ಶಾಲೆಗಳನ್ನು ನಡೆಸ್ತಾ ನಡೆಸಬೇಕು ಅಂತಂದರೆ ಒಂದು ರೀತಿ ಹೋರಾಟದ ಬಗ್ಗೆ ಅಷ್ಟು ಸುಲಭವಾದ ಕೆಲಸ ಅಲ್ಲ.
ಹೋರಾಟ. ಹೌದು.
ಎಲ್ಲರೂ ಸಹ ಆಂಗ್ಲ ಮಾಧ್ಯಮದ ಹತ್ರ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಕನ್ನಡ ಮಾಧ್ಯಮದ ಶಾಲೆಗಳನ್ನು ನಡೆಸೋದು ಭಾಳ ಕಷ್ಟ. ನಿಮಗೊಂದು ಮಾಹಿತಿಯನ್ನು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅನುದಾನಕ್ಕೆ ಒಳಪಟ್ಟಂಥ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಡೀ ರಾಜ್ಯದಲ್ಲೇ ಅತ್ಯಂತ ಹೆಚ್ಚು ವಿದ್ಯಾರ್ಥಿಗಳನ್ನು ಹೊಂದಂಥ ಸಂಸ್ಥೆ ನಮ್ಮ ಕಸ್ತೂರಿಬಾ ಉನ್ನತ ಪ್ರಾಥಮಿಕ ಶಾಲೆ.
ಹ್ಮ್
ಸುಮಾರು ಸಾವಿರದ ಮುನ್ನೂರು ವಿದ್ಯಾರ್ಥಿಗಳು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಓದ್ತಿದ್ರು. ಇಪ್ಪತ್ತೆರಡು ವಿಭಾಗಗಳಿದ್ದು.
ಹ್ಮ್
ಅವತ್ತು ಕೊಠಡಿಗಳ ಕೊರತೆ ಇತ್ತು, ವಿದ್ಯಾರ್ಥಿಗಳು ದಂಡಿಯಾಗಿ ಬರ್ತಿದ್ರು. ಅಂತಹದನ್ನು ಸಹ ನೋಡಿದ್ದೇವೆ. ಇವತ್ತು ಏಳು ಸೆಕ್ಷನ್ಗಳನ್ನು ಇಟ್ಕೊಂಡು ಆ ಏಳು ಸೆಕ್ಷನ್ಗಳಿಗೆ ಕನಿಷ್ಠ ಸಂಖ್ಯೆಯ ವಿದ್ಯಾರ್ಥಿಗಳನ್ನು ದಾಖಲೆ ಮಾಡ್ಕೊಳ್ಳೋದು ಸಹ ಒಂದು ಹೋರಾಟದ ಜವಾಬ್ದಾರಿಯಾಗಿದೆ ಅಂತಕ್ಕಂಥದ್ದು.
ಹೋರಾಟ. ಹ್ಮ್
ಇದಕ್ಕೆ ಹಲವಾರು ಕಾರಣಗಳಿದ್ದಾವೆ. ಒಂದು, ಅಗತ್ಯಕ್ಕಿಂತ ಹೆಚ್ಚು ಶಾಲಾ ಕಾಲೇಜುಗಳನ್ನು ಕೊಟ್ಟಂಥದ್ದು. ಸರ್ಕಾರದಲ್ಲಿ ನಿಯಮಗಳಿದ್ದಾವೆ. ಒಂದು ಪ್ರಾಥಮಿಕ ಶಾಲೆಗೂ ಇನ್ನೊಂದು ಪ್ರಾಥಮಿಕ ಶಾಲೆಗೂ ಇಷ್ಟು ಅಂತರ ಇರಬೇಕು, ಪ್ರೌಢಶಾಲೆಗೆ ಅಂತರ ಇರಬೇಕು, ಮತ್ತು ಪದವಿ ಪೂರ್ವಕ್ಕೆ ಇಷ್ಟು ಅಂತರ ಇರಬೇಕು ಅಂತಕ್ಕಂಥ ಒಂದು ನಿಯಮ ಇದೆ. ಆ ನಿಯಮವನ್ನು ಮೀರಿ ಎಲ್ಲವನ್ನೂ ವಿಶೇಷ ಪ್ರಕರಣ ಎಂದು ಪರಿಗಣಿಸಿ ಅನುಮತಿ ನೀಡಲಾಗಿದೆ ಅಂತಕ್ಕಂಥ ಒಂದು ಒಕ್ಕಣೆಯೊಂದಿಗೆ ಇವತ್ತು ಅನೇಕ ಅಗತ್ಯಕ್ಕಿಂತ ಜಾಸ್ತಿ ಶಾಲೆಗಳನ್ನು ಕೊಡ್ತಾ ಇದೆ.
ಹ್ಮ್
ಬಹುಶಃ ನನ್ನ ದೃಷ್ಟಿನಲ್ಲಿ ಈ ಸಂದರ್ಭದಲ್ಲಿ ನಾನೊಂದು ಸರ್ಕಾರಕ್ಕೂ ಸಹ ಒಂದು ಮನವಿಯನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಇನ್ನು ಹತ್ತು ವರ್ಷಗಳ ಕಾಲ ಪ್ರಾಥಮಿಕದಿಂದ ಹಿಡಿದು ಪದವಿ ಪೂರ್ವದವರೆಗೆ ಯಾವುದೇ ಹೊಸ ಕಾಲೇಜುಗಳಿಗೆ ಶಾಲೆಗಳಿಗೆ ಅನುಮತಿ ಕೊಡದೆ ಇದ್ದರೆ ಬಹುಶಃ ನಮ್ಮ ಈ ರೀತಿಯ ಅನುದಾನಕ್ಕೆ ಒಳಪಟ್ಟಂಥ ಶಿಕ್ಷಣ ಸಂಸ್ಥೆಗಳು ಉಳ್ಕೋತವೆ, ಇಲ್ಲ ಅಂತಂದರೆ ಕಷ್ಟ ಆಗ್ತದೆ ಅಂತಕ್ಕಂಥದ್ದು.
ಕಷ್ಟ ಅದು.
ಜೊತೆಗೆ ಸರ್ಕಾರ ಆರ್ಥಿಕವಾಗಿ ಯೋಚನೆ ಮಾಡಬೇಕು.
ಹೌದು.
ಒಬ್ಬ ವಿದ್ಯಾರ್ಥಿಗೆ ವಿದ್ಯಾಭ್ಯಾಸಕ್ಕಾಗಿ ಸರ್ಕಾರ ಇರ್ಬೋದು, ಒಬ್ಬ ವ್ಯಕ್ತಿ ಇರ್ಬೋದು, ಖರ್ಚು ಮಾಡ್ತಕ್ಕಂಥದ್ದು ಪರ್ ಹೆಡ್ ಪರ್ ಹೆಡ್ ಖರ್ಚನ್ನು ಲೆಕ್ಕ ಹಾಕಿದ್ರೆ ಜಾಸ್ತಿ ಆಗ್ತಾ ಇದೆ.
ಹ್ಮ್
ಹಾಗಾಗಿ ಯಾಕೆಂದರೆ ಅಗತ್ಯಕ್ಕಿಂತ ಜಾಸ್ತಿ ಶಾಲೆಗಳನ್ನ ತೆಗೆದಾಗ ಸಂಖ್ಯೆ ಹದಿನೈದು ಇಪ್ಪತ್ತು ಆ ರೀತಿ ಇದ್ದಾಗ ಖರ್ಚು ಜಾಸ್ತಿ ಆಗ್ತದೆ. ಅದನ್ನು ಸಹ ಆಲೋಚನೆ ಮಾಡಬೇಕು. ಮತ್ತು ಇವತ್ತಿನ ವ್ಯವಸ್ಥೆ ಇದೆಯಲ್ಲ, ಶಿಕ್ಷಣ ವ್ಯವಸ್ಥೆ ಎಲ್ಲೋ ಒಂದು ಕಡೆ ಸರಿಯಾದಂಥ ಗಟ್ಟಿಯಾದಂಥ ಮೌಲ್ಯಾಧಾರಿತವಾದ ಶಿಕ್ಷಣವನ್ನು ಕೊಡುವುದರಲ್ಲಿ ನಾವು ಎಡೀತಾ ಇದ್ದೇವೆ ಅಂತಕ್ಕಂಥದ್ದು ನನ್ನ ಭಾವನೆ.
ಹ್ಮ್ ವಿದ್ಯಾಸಂಸ್ಥೆ ಹಾಗೂ ನಿಮ್ಮ ಒಂದು ಷಷ್ಠಿ ಪೂರ್ತಿ ಕಾರ್ಯಕ್ರಮದ ಈ ಸಂದರ್ಭದಲ್ಲಿ ಶಾಲೆಯ ಹಿರಿಯ ವಿದ್ಯಾರ್ಥಿಗಳು ಹಾಗೂ ಶಾಲಾ ಆಡಳಿತ ಮಂಡಳಿ ಸೇರಿ ಒಂದು ಕಾರ್ಯಕ್ರಮವನ್ನ, ಗುರುವಂದನಾ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾ ಇದೆ. ಈಗ ಈ ಕ ಶಾಲೆಯಿಂದ ಹೊರಹೋದಂತಹ ಹಳೆ ಕಾರ್ಯ ವಿದ್ಯಾರ್ಥಿಗಳು ಎಲ್ಲೆಲ್ಲಿದ್ದಾರೆ ಸರ್? ಅವ್ರ ರೆಸ್ಪಾನ್ಸ್ ಹೇಗಿದೆ? ಅವರೆಲ್ಲ ಬರ್ತಾ ಇದ್ದಾರಾ ಈಗ ಶಾ ಶಾಲಾ ಕಾರ್ಯಕ್ರಮಕ್ಕೆ?
ಹೌದು, ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಹಿರಿಯ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ. ಈಗಾಗಲೇ ಕಳೆದ ಒಂದು ತಿಂಗಳಿಂದ ಎಲ್ಲೆಲ್ಲಿ ನಮ್ಮ ಹಿರಿಯ ವಿದ್ಯಾರ್ಥಿಗಳು ಇದ್ದಾರೆ ಅವರೆಲ್ಲ ಸಂಪರ್ಕ ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ವಿದ್ಯಾರ್ಥಿ ಬಳಗ ಮಾಡಿದೆ. ಎಲ್ಲ ಬಹಳಷ್ಟು ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ.
ನಿಮ್ಮ ಶಾಲೆಗೆ ಒಂದು ಸತಿ ನಿಮ್ಮ ವಿದ್ಯಾಸಂಸ್ಥೆಗೆ ಅಂದ್ರೆ ಪ್ರೀ ನರ್ಸರಿಯಿಂದ ಬಂದಂತಹ ಒಂದು ಮಗು ಇನ್ನು ಅದು ಮನ್ಸು ಮಾಡಿದ್ರೆ ಹೊರಗೆ ಹೋಗುವಷ್ಟೊತ್ತಿಗೆ ಪದವಿಯನ್ನ ಮುಗಿಸ್ಕೊಂಡು ಹೋಗುವಂತಹ ಒಂದು ವ್ಯವಸ್ಥೆ ನಿಮ್ಮಲ್ಲಿದೆ.
ಹೌದು.
ಹಾಗೆ ಹೀಗಿರ್ಬೇಕಾದ್ರೆ ಎಷ್ಟು ಮಂದಿ ವಿದ್ಯಾರ್ಥಿಗಳು ಪ್ರಸ್ತುತ ನಿಮ್ಮ ಶಾಲೆನಲ್ಲಿ ಕಲಿತಾ ಇದ್ದಾರೆ ಸರ್?
ಒಟ್ಟಾರೆ ಸುಮಾರು ಇವತ್ತಿಗೆ ಒಂದೂವರೆ ಸಾವಿರ ವಿದ್ಯಾರ್ಥಿಗಳು ಅಭ್ಯಾಸ ಮಾಡ್ತಾ ಇದ್ದಾರೆ ನಮ್ಮಲ್ಲಿ. ಒಂದು ಕಾಲಕ್ಕೆ ಆರರಿಂದ ಏಳು ಸಾವಿರ ವಿದ್ಯಾರ್ಥಿಗಳು ಅಭ್ಯಾಸ ಮಾಡ್ತಾಯಿದ್ರು. ಇವತ್ತು ಒಂದೂವರೆ ಸಾವಿರ ಜನ ವಿದ್ಯಾರ್ಥಿಗಳು ನಮ್ಮಲ್ಲಿ ಅಭ್ಯಾಸ ಮಾಡ್ತಾ ಇದ್ದಾರೆ.
ಒಂದು
ಮತ್ತೊಂದು ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಏನಂತಂದರೆ, ನಮ್ಮ ಹಿರಿಯ ವಿದ್ಯಾರ್ಥಿ ಬಳಗ ನನ್ನನ್ನು ಷಷ್ಠಿ ಪೂರ್ತಿ ಕಾರ್ಯಕ್ರಮವನ್ನು ಒಂದು ಮಾಡಬೇಕು ಅಂತಕ್ಕಂಥ ಆಸೆಯನ್ನು ವ್ಯಕ್ತಪಡಿಸಿದರು. ಆಗ ನಾನು ನನ್ನ ಸ್ನೇಹಿತರುಗಳಿಗೆ ಹೇಳಿದೆ, ಬೇಡಿ, ಆ ಥರ ಮಾಡಬೇಕಾದಂಥ ಅವಶ್ಯಕತೆ ಇಲ್ಲ. ಒಂದು ನೀವು ಮಾಡಲೇಬೇಕು ಅನ್ನೋದಾದರೆ ನನಗೆ ಪಾಠ ಮಾಡಿದಂಥ ಯಾರು ಪಾಯ ನನ್ನ ಶಿಕ್ಷಕ ಬಂಧುಗಳಿದ್ದಾರೆ, ನನಗೆ ಪಾಠ ಮಾಡಿದಂಥ ಎಲ್ಲ ಶಿಕ್ಷಕ ಮಿತ್ರರುಗಳು ಯಾರ್ಯಾರು ನಮ್ಮ ಸಂಪರ್ಕಕ್ಕೆ ಸಿಗ್ತಾರೆ ಇವತ್ತಿಗೆ, ಭಾಳಷ್ಟು ಜನ ತೀರೋಗಿದ್ದಾರೆ ಅಂತ ಅವ್ರನ್ನ ಗುರುತಿಸ್ತೀನಿ. ಅವರಿಗೆ ನಾವು ಗೌರವವನ್ನು ನೀಡ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಬೇಕು ಅಂತಕ್ಕಂಥದ್ದು ನನ್ನ ಆಸೆ ಅಂತಕ್ಕಂಥದ್ದು ಹೇಳಿದೆ. ಆಯಿತು, ಆದರೆ ಅದೇ ರೀತಿ ಮಾಡೋಣ ಅಂತಕ್ಕಂಥ ಅವರು ಸಹ ಸಹಮತವನ್ನು ವ್ಯಕ್ತಪಡಿಸಿ ಇವತ್ತು ಸುಮಾರು ಒಂದು ಇಪ್ಪತ್ತು ಒಂಬತ್ತು ಜನ ಪ್ರಾಥಮಿಕದಿಂದ ಹಿಡಿದು ಪದವಿಯವರೆಗೆ ನನಗೆ ಪಾಠವನ್ನು ಮಾಡಿದಂಥ ಎಲ್ಲ ಶಿಕ್ಷಕ ಮಿತ್ರರನ್ನು ಆಹ್ವಾನಿಸಿದ್ದೇವೆ. ಅವರೆಲ್ಲರೂ ಸಹ ಬರ್ತಾ ಇದ್ದಾರೆ. ಭಾಳಷ್ಟು ಜನ ಎಂಬತ್ತು, ಎಂಬತ್ತೈದು, ತೊಂಬತ್ತು ವಯಸ್ಸಿನ ವಯೋ ಮಾನದವರು, ಅವರೆಲ್ಲರೂ ಸಹ ಅತ್ಯಂತ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ನನ್ನ ಜೊತೆ ಓದಿದಂಥ ಅನೇಕರು, ನನ್ನ ಹಿರಿಯರಿರ್ಬೋದು ಅಥವಾ ಕಿರಿಯರಿರ್ಬೋದು, ಎಲ್ಲರೂ ಸಹ ಆ ಗುರುಗಳ ಆಗಮನಕ್ಕಾಗಿ ಕಾತುರವಾಗಿದ್ದಾರೆ.
ಹ್ಮ್
ಅವರನ್ನೆಲ್ಲ ನೋಡಿ ಮಾತಾಡಿಸ್ಬೋದು. ವಿದ್ಯಾರ್ಥಿಗಳು ಸಹ, ಹಿರಿಯ ವಿದ್ಯಾರ್ಥಿಗಳು ಅಷ್ಟೇ ಕಾತುರವಾಗಿದ್ದಾರೆ. ಹಾಗೆ ಗುರುವೃಂದದವರು ಸಹ ಅಷ್ಟೇ ನನ್ನ ಎಲ್ಲ ವಿದ್ಯಾರ್ಥಿಗಳನ್ನು ಒಂದೇ ಸ್ಥಳದಲ್ಲಿ ಏಕಕಾಲದಲ್ಲಿ ನೋಡ್ಬೋದು ಅಂತಕ್ಕಂಥ ಒಂದು ಸಂತೋಷದಲ್ಲಿದ್ದಾರೆ. ಇದು ನಾಳೆ ನಡೀತಕ್ಕಂಥ ಕಾರ್ಯಕ್ರಮದ ಅತ್ಯಂತ ಸಂಭ್ರಮದ ಸಂತೋಷದ ವಿಚಾರ.
ಹೌದು, ಈ ಒಂಥರ ಈ ಕಾರ್ಯಕ್ರಮ ಹಳೆ ಬೇರು ಹೊಸ ಚಿಗುರು ಎರಡು ಸೇರ್ತಾ ಇರುವಂತಹ ಕಾರ್ಯಕ್ರಮ ಅಂತಾನೆ ಹೇಳ್ಬೋದು.
ಹೌದು.
ಆ, ಈ ಸಂದರ್ಭದಲ್ಲಿ ಈಗಿರೋ ವಿದ್ಯಾರ್ಥಿಗಳು ಕೂಡ ತಮ್ಮ ಹಳೆ ವಿದ್ಯಾರ್ಥಿಗಳನ್ನ ನೋಡ್ತಾರೆ ಹಾಗೂ ಅವರ ವಿದ್ಯಾರ್ಥಿ ಆ ವಿದ್ಯಾರ್ಥಿಗಳಿಗೆ ಪಾಠ ಮಾಡ್ತಾ ಇದ್ದಂತಹ ಶಿಕ್ಷಕರನ್ನು ಕೂಡ ಅವರು ಏಕಕಾಲದಲ್ಲಿ ನೋಡುವಂತಹ ಒಂದು ಸಂಭ್ರಮದ ಕಾರ್ಯಕ್ರಮ ಅಂತಾನೆ ಈ ಕಾರ್ಯಕ್ರಮ ಹೇಳ್ಬೋದು ಅಲ್ವಾ ಸರ್?
ಹೌದು, ಖಂಡಿತ. ಏಕೆಂತಂದರೆ ನಾನು ಎಲ್ಲ ಗುರು ನನಗೆ ಪಾಠ ಮಾಡಿದಂಥ ಎಲ್ಲ ಗುರುಗಳನ್ನು ನಾನೇ ವೈಯಕ್ತಿಕವಾಗಿ ಹೋಗಿ ಭೇಟಿ ಮಾಡಿ ಅವ್ರನ್ನ ಕರೆದೆ. ಎಲ್ಲರೂ ಸ್ವಲ್ಪ ಹೆಚ್ಚು ಕಮ್ಮಿ ಭಾವುಕರಾದರು.
ಹ್ಮ್.
ಈ ರೀತಿಯಾದಂಥ ಒಂದು ಅವಕಾಶಗಳು ಇತ್ತೀಚಿನ ದಿನಗಳಲ್ಲಿ ಸಿಗ್ತಾ ಇಲ್ಲ. ನನ್ನ ಶಿಷ್ಯರುಗಳನ್ನ ನೋಡ್ತಕ್ಕಂಥ ಒಂದು ವ್ಯವಸ್ಥೆ ನನಗೆ ಸಿಗ್ತಾ ಇಲ್ಲ. ಎಷ್ಟೋ ಜನ ನನಗೆ ಮರ್ತೋಗಿರ್ತಕ್ಕಂಥವ್ರು ಇದ್ದಾರೆ. ಅವ್ರನ್ನೆಲ್ಲ ನೋಡ್ತಕ್ಕಂಥದ್ದನ್ನು ವ್ಯವಸ್ಥೆ ಮಾಡ್ತಿರ್ತಕ್ಕಂಥದ್ದಕ್ಕೆ ಮೆಚ್ಚುಗೆಯನ್ನು ಸಹ ವ್ಯಕ್ತಪಡಿಸಿದ್ರು.
ಹ್ಮ್. ಈ ಗುರುವಂದನ ಹಾಗೂ ಷಷ್ಠಿ ಪೂರ್ತಿ ಕಾರ್ಯಕ್ರಮದಲ್ಲಿ ಯಾರ್ಯಾರು ಭಾಗವಹಿಸ್ತಾ ಇದ್ದಾರೆ ಸರ್? ಅದರ ತಯಾರಿ ಹೇಗ್ ನಡೀತಾ ಇದೆ?
ಅದನ್ನು ನಾಳೆ ನಡೀತಕ್ಕಂಥ ಗುರುವಂದನಾ ಕಾರ್ಯಕ್ರಮದ ತಯಾರಿ ಬಹಳ ಭರದಿಂದ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಮೂರು ಜನ ಸ್ವಾಮೀಜಿಗಳು ನಮ್ಮ ಈ ಮೈಸೂರು ಹಳೆ ಮೈಸೂರು ಪ್ರಾಂತ್ಯದ ನಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಶ್ರೀ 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 ನಿರ್ಮಲಾನಂದ ಮಹಾಸ್ವಾಮೀಜಿಯವರು ಭಾಗವಹಿಸ್ತಾ ಇದ್ದಾರೆ. ಹಾಗೆ ಸುತ್ತೂರು ಮಠದ ಸ್ವಾಮೀಜಿಯವರು ಸಹ ಭಾಗವಹಿಸ್ತಾ ಇದ್ದಾರೆ. ತುಮಕೂರು ಸಿದ್ಧಗಂಗಾ ಮಠದ ಸ್ವಾಮೀಜಿಯವರು ಭಾಗವಹಿಸ್ತಾ ಇದ್ದಾರೆ. ಇವರ ಜೊತೆಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಹಾಗೆ ಕೃಷಿ ಸಚಿವರಾದಂಥ ಚಲುವರಾಯಸ್ವಾಮಿ ಅವರು ಭಾಗವಹಿಸ್ತಾ ಇದ್ದಾರೆ. ಅವರೊಟ್ಟಿಗೆ ನಮ್ಮ ದಿನೇಶ್ ಗೂಳಿಗೌಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅಭಿನಂದನಾ ಭಾಷಣವನ್ನು ನಮ್ಮ ಮಂಡ್ಯ ಜಿಲ್ಲೆಯ ಸಾಂಸ್ಕೃತಿಕ ರಾಯಭಾರಿ ಪ್ರೊಫೆಸರ್ ಜಯಪ್ರಕಾಶ್ ಗೌಡರು ಸಹ ಭಾಗವಹಿಸ್ತಾ ಇದ್ದಾರೆ. ಹಾಗೆ ನಮ್ಮ ನಮ್ಮಲ್ಲೇ ಓದಿ ಇವತ್ತು ಶಾಸಕರಾಗಿದ್ದಂಥ ಕೆ ಟಿ ಶ್ರೀಕಂಠೇಗೌಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. I A S ಅಧಿಕಾರಿ ಎ ಬಿ ಬಸವರಾಜ್ ಅವರವರು ಭಾಗವಹಿಸ್ತಾ ಇದ್ದಾರೆ. ನಮ್ಮ ಕಮಲಾ ನೆಹರು ಬಾಲಿಕಾ ಪ್ರೌಢಶಾಲೆಯ ಹಿರಿಯ ವಿದ್ಯಾರ್ಥಿನಿ ಶ್ರೀಮತಿ ಸುಶೀಲಾ ಅವರು ಸುಮಾರು ಒಂದು ಇಪ್ಪತ್ತು ಲಕ್ಷ ರೂಪಾಯಿಗಳನ್ನು ದೇಣಿಗೆಯನ್ನು ನೋಡಿ ನೀಡಿ ಕಮಲಾ ನೆಹರು ಬಾಲಿಕಾ ಪ್ರೌಢಶಾಲೆಯ ಮೂರು ಅಂತಸ್ತಿನ ಕಟ್ಟಡಕ್ಕೆ ಸಹಾಯ ಮಾಡಿದಂಥ ಹಿರಿಯ ವಿದ್ಯಾರ್ಥಿನಿ ಅವರು ಭಾಗವಹಿಸ್ತಾ ಇದ್ದಾರೆ. ನಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿನಿ ಹಾಗೂ madduru ನ ಪ್ರಥಮ ಪ್ರಜೆ ಕೋಕಿಲಾ ಅರುಣ್ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಭಾಗವಹಿಸ್ತಾ ಇದ್ದಾರೆ.
ಹ್ಮ್.
ಇವರೊಟ್ಟಿಗೆ ನನಗೆ ಪಾಠ ಮಾಡಿದಂಥ ಸುಮಾರು ಇಪ್ಪತ್ತೊಂಬತ್ತು ಜನ ನನ್ನ ಗುರುಗಳು ಅವರು ಭಾಗವಹಿಸ್ತಾ ಇರ್ತಕ್ಕಂಥದ್ದು ನನಗೆ ಅತ್ಯಂತ ಮಹತ್ವದ ವಿಚಾರ. ಅವರು ಅವರ ಜೊತೆಗೆ ನಮ್ಮ ಹಿರಿಯ ವಿದ್ಯಾರ್ಥಿ ಬಳಗ, ನಾನು ಓದಿದಂಥ ನನ್ನ ಸಹಪಾಠಿಗಳು ಬಹಳಷ್ಟು ಜನ ಭಾಗವಹಿಸ್ತಾ ಇದ್ದಾರೆ. ನನ್ನ ಹಿಂದಿನ ಮತ್ತು ಮುಂದಿನ ಯಾವ ಬ್ಯಾಚ್ಗಳಿದ್ದು ಅವರು ಸಹ ಭಾಗವಹಿಸ್ತಾ ಇದ್ದಾರೆ. ಇತ್ತೀಚೆಗೆ ನಮ್ಮ ಸಂಸ್ಥೆಯಲ್ಲಿ ಓದಿ ಪಾಸಾದಂಥ, ಪದವಿಯನ್ನು ಪಡೆದಂಥ, ಮತ್ತು ಪ್ರೌಢಶಾಲೆಗಳಲ್ಲಿ ಓದಿದಂಥವರು, ಪದವಿ ಪೂರ್ವದಲ್ಲಿ ಓದಿದಂಥವರು, ಕಾನ್ವೆಂಟ್ಗಳಲ್ಲಿ ನಮ್ಮ ಕಾನ್ವೆಂಟ್ಗಳಲ್ಲಿ ಓದಿದಂಥ ಎಲ್ಲ ಹಿರಿಯ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ. ಎಲ್ಲರೂ ಒಂದು ರೀತಿಯಲ್ಲಿ ಕಾತುರವಾಗಿದ್ದಾರೆ. ಒಂದು ಸಮ್ಮೇಳನ ಇದು ಒಂದು ರೀತಿಯಲ್ಲಿ ಗುರುವಂದನಾ ಕಾರ್ಯಕ್ರಮ ಒಂದು ಕಡೆ ಆದರೆ, ನಮ್ಮ ಹಿರಿಯ ವಿದ್ಯಾರ್ಥಿಗಳ ಸಮ್ಮಿಲನ ಆಗ್ತಾ ಇರ್ತಕ್ಕಂಥದ್ದು ಅತ್ಯಂತ ಸಂತೋಷದ, ಸಡಗರದ, ಸಂಭ್ರಮದ ವಿಚಾರ ಅಂತ ನಾನು ಭಾವಿಸಿದ್ದೇನೆ.
ನಾಳೆ ನಡೀತಾ ಇರುವಂತಹ ಕಾರ್ಯಕ್ರಮಕ್ಕೆ ಯಾರ್ಯಾರ ಸಹಕಾರ ಬೆಂಬಲ ಇದೆ ಸರ್?
ವಾಸ್ತವವಾಗಿ ನಮ್ಮ ನಾಳೆ ನಡೀತಿರ್ತಕ್ಕಂಥ ಕಾರ್ಯಕ್ರಮ ಸಂಪೂರ್ಣ ನಮ್ಮ ಹಿರಿಯ ವಿದ್ಯಾರ್ಥಿ ಬಳಗ ಎಲ್ಲ ಆಯೋಜನೆ ಮಾಡಿರ್ತಕ್ಕಂಥದ್ದು. ಆ ಜೊತೆಗೆ ನಮ್ಮ ಆಡಳಿತ ಮಂಡಳಿ, ಇವತ್ತಿನ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂಥ ಎಂ ಸ್ವರೂಪ್ ಚಂದ್ರ ಅವರು, ಹಾಗೆ ನಿರ್ದೇಶಕರುಗಳಾದಂಥ ಶಿವರಾಮು ಗೊರವನಹಳ್ಳಿ, ಹಾಗೆ ಮಹಾ ರಾಮಲಿಂಗಯ್ಯ, ತಂಡ ಇದೆಯಲ್ಲ ಮಲ್ಲಿಕಾರ್ಜುನ್, ಮುತ್ತುರಾಜು, ಈ ತಂಡ ಸಹ ಸಂಪೂರ್ಣ ಸಹಕಾರ ನೀಡಿ ಈ ಕಾರ್ಯಕ್ರಮದ ಯಶಸ್ವಿಗಾಗಿ ಎಲ್ಲರೂ ಕೈ ಜೋಡಿಸ್ತಾ ಇದ್ದಾರೆ.
ವಿದ್ಯಾಂ ದದಾತಿ ವಿನಯಂ ಅನ್ನೋ ಒಂದು ನಾಣ್ಣುಡಿಯ ಹಾಗೆ ಎಷ್ಟೇ ವಿದ್ಯೆ ಕಲ್ತಿದ್ರು ಕೂಡ ಅಥವಾ ಎಷ್ಟೇ ಒಂದು ಉನ್ನತವಾದಂತಹ ಜವಾಬ್ದಾರಿ ಇದ್ರೂ ಕೂಡ ವಿನಯವಾಗಿ ಇರಬೇಕು ಅನ್ನೋ ಒಂದು ಮಾತಿನ ಒಂದು ಹಾದಿಯನ್ನ ಹಾಕಿಕೊಟ್ಟಂತಿದೆ ಶ್ರೀಯುತ ಅಪೂರ್ವಚಂದ್ರ ಅವರ ಒಂದು ನಡಿಗೆ. ಹಾಗಾಗಿ ಅವರ ಒಂದು ಈ ಶ್ರಮದ ಫಲವಾಗಿ ನಾಳೆ ನಡೀತಾ ಇರುವಂತಹ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಅಂತ ಹೇಳಿ ನಮ್ಮ karnatakanews digital ತಂಡದಿಂದ ನಾವು ಹಾರೈಸ್ತಾ ಧನ್ಯವಾದಗಳನ್ನ ಸಲ್ಲಿಸ್ತೇವೆ ಸರ್.
ನಮಸ್ಕಾರ.
ನಮಸ್ಕಾರ.